Praise the Lord. ಯೇಸುವಿನ ಮಧುರವುಳ್ಳ ನಾಮದಲ್ಲಿ ಪ್ರತಿಯೆಲ್ಲ ನನ್ನ ಸಹೋದರ ಸಹೋದರಿಗಳಿಗೆ ವಂದನೆಗಳು. ನಮ್ಮ ತಂದೆಯಾದ ದೇವರಿಂದಲೂ ಕರ್ತನಾದ ಯೇಸು ಕ್ರಿಸ್ತನ ಕೃಪೆಯು ಶಾಂತಿಯು ನಿಮಗೆ ಉಂಟಾಗಲಿ. ಈ ದಿನದ ದೇವರ ವಚನ ಯೆಶಾಯನ ಗ್ರಂಥ ಐವತ್ಮೂರನೇ ಅಧ್ಯಾಯ ಐದನೇ ವಚನ. ನಮ್ಮ ದ್ರೋಹಗಳ ದೆಸೆಯಿಂದ ಅವನಿಗೆ ಗಾಯವಾಯಿತು, ನಮ್ಮ ಅಪರಾಧಗಳ ನಿಮಿತ್ತ ಅವನು ಜಜ್ಜಲ್ಪಟ್ಟನು. ನಮಗೆ ಸುಕ್ಷೇಮವನ್ನು ಉಂಟು ಮಾಡುವ ದಂಡನೆಯನ್ನು ಅವನು ಅನುಭವಿಸುವನು, ಅವನ ಬಾಸುಂಡೆಗಳಿಂದ ನಮಗೆ ಗುಣವಾಯಿತು. ಹಾಲೆಲೂಯ. ನನಗೂ ನಿನಗೂ ಬಂದಾತನು ಜೀವವುಳ್ಳ ಪರಲೋಕದ ದೇವರಾಗಿದ್ದಾರೆ. ಹಾಲೆಲೂಯ. ಆತನು ಮನುಷ್ಯನ ಕುಮಾರನಾಗಿ ಈ ಲೋಕಕ್ಕೆ ಬಂದು ನನಗೂ ನಿನಗೂ ಈ ಲೋಕದ ಎಲ್ಲ ಇಡೀ ಪ್ರಪಂಚಕ್ಕೆ ಇರುವಂಥ ಎಲ್ಲ ದ್ರೋಹಗಳನ್ನು, ಎಲ್ಲ ಪಾಪಗಳನ್ನು ಅಳಿಸಲಿಕ್ಕೆ ಈ ಲೋಕಕ್ಕೆ ಬಂದಿರುವ ಆತನಾಗಿದ್ದಾನೆ. ಹಾಲೆಲೂಯ. ಆತನ ನಂಬುವನಿಗೆ ಬಿಡುಗಡೆ, ಆತನು ನಂಬುವನಿಗೆ ರಕ್ಷಣೆ, ಆತನು ನಂಬುವನಿಗೆ ಅದು ಎಲ್ಲವೂ ಪರಲೋಕದ ಒಂದು ಆ ರಾಜ್ಯವನ್ನು ದೇವರು ಕೊಡಲಿಕ್ಕೆ ಈ ಲೋಕಕ್ಕೆ ಬಂದಿರುವ ಆತನಾಗಿದ್ದಾನೆ. ಹಾಲೆಲೂಯ. ಆತನು ದೇವರು ರಾಜಾದಿರಾಜನು, ಬಡವನಾಗಿರುವಂಥ ನಮ್ಮನ್ನು ಆತನ ಸನ್ನಿಧಾನದಲ್ಲಿ ಐಶ್ವರ್ಯವಂತನಾಗಲಿಕ್ಕೆ ನಮ್ಮನ್ನು ಬಯಸುವಂಥ ದೇವರಾಗಿದ್ದಾರೆ. ಆತನು ಬಡವರಾದರು, ನಮಗೆ ಶ್ರೀಮಂತಿಕೆ ಕೊಡಲಿಕ್ಕೆ ಆತನು ಬಡವನಾದನು. ಪ್ರಿಯರೇ, ನಮ್ಮ ದೇವರು ಯಾಕೆ ಈ ಲೋಕಕ್ಕೆ ಬಂದರು? ನಮಗೂ ನಿಮಗೂ ಕೊಟ್ಟಂತಹ ಪ್ರೀತಿಯುಳ್ಳ ಮಧುರವುಳ್ಳಾದ ಶಿಲುಬೆಯ ಒಂದು ಪ್ರೀತಿಯ ಒಂದು ರಕ್ತ ದೇಹ ಅದು ಎಷ್ಟು ಅಮರವುಳ್ಳದೆಂಬುದಾಗಿ ನೋಡುವುದಾದರೆ ಅದು ವರ್ಣಿಸಲಿಕ್ಕೆ ಸಾಧ್ಯವಿಲ್ಲ. ಅಷ್ಟು ಮಹಿಮೆಯುಳ್ಳ ದೇಹ. ಇಡೀ ಪಾತಾಳ ಪರಲೋಕವನ್ನು ಭೂಲೋಕವನ್ನು ಉಂಟು ಮಾಡಿದ ದೇವರು, ಪಾತಾಳ ಮೃತ್ಯುವನ್ನು ಜಯಿಸಿದಂಥ ದೇವರು ಆ ಶಿಲುಬೆಯಲ್ಲಿ ನಮಗೂ ನಿಮಗೂ ಪ್ರೀತಿಯನ್ನು ನೀಡಿದ್ದಾರೆ ಪ್ರಿಯರೇ. ಹಾಲೆಲೂಯಾ. ಆ ಶಿಲುಬೆಯಲ್ಲಿ ನಮಗೆ ಎಷ್ಟು ಜಜ್ಜಲ್ಪಟ್ಟಿದೆ, ಆ ಪ್ರೀತಿ ನಮಗೆ ಎಷ್ಟು ಅಪಾರವಾದ ತೋರಿಸಲ್ಪಟ್ಟಿದೆ ಪ್ರಿಯರೇ. ಹಾಲೆಲೂಯಾ. ಅಲ್ಲೂ ಕೂಡ ಆತನು ಕಳ್ಳನು ರಕ್ಷಣೆ ಹೊಂದ್ ಹೊಂದಿದವನಾಗಿದ್ದಾನೆ. ಅಲ್ಲಿ ಆತನು ಒಂದೇ ಒಂದು ನಿಮಿಷ ದೇವರ ಮಹಿಮೆಯನ್ನು ನೋಡಿ ಆ ಕ್ಷಣವೇ ದೇವರೇ ನಿನ್ ನನ್ನನ್ನು ಪರಲೋಕದಲ್ಲಿ ಸೇರಿಸಿ ಎಂಬುದಾಗಿ ನಾನು ನಂಬ್ತೇನೆ ಎಂಬುದಾಗಿ ಆತನು ನುಡಿಯುತ್ತಾನೆ. ಈಗಲೇ ಪರದೇಶದಲ್ಲಿ ಇರ್ತೀಯ ಎಂಬುದಾಗಿ ದೇವರು ಮಾತು ನುಡಿತಾರೆ. ಪ್ರಿಯರೇ, ನಮ್ಮ ದೇವರು ಜೀವವುಳ್ಳ ದೇವರು. ಇವತ್ತು ಕೂಡ ಆತನ ದೇಹ, ಆತನ ರಕ್ತ ನಮ್ಮ ಮಧ್ಯದಲ್ಲಿ, ಆತನು ನಮ್ಮ ಮಧ್ಯದಲ್ಲಿ ಜೀವಿಸುವಂಥ ದೇವರಾಗಿದ್ದಾರೆ ಪ್ರಿಯರೇ. ಅಷ್ಟು ಮಹಿಮೆಯುಳ್ಳ ದೇವರನ್ನು ನಾವು ನೀವು ಕೊಂಡಾಡೋಣ ಪ್ರಿಯ. ಅಷ್ಟು ರಕ್ತ, ನನಗಾಗಿ ರಕ್ತವನ್ನು ಸುರಿಸಿದ್ದಾರೆ, ನನಗಾಗಿ ಪ್ರೀತಿ ನೀಟ್ಟಿದ್ದಾರೆ. ಯಾರೆಲ್ಲ ನಂಬಿದಾರೋ ಪ್ರಿಯರೇ, ಆತನಿಗೆ ಆ ಪಾಪಗಳನ್ನು ನಿವಾರಣೆಯಾಗಿ ದೇವರು ತನ್ನ ಮಗನಾಗಿ ಮಗಳಾಗಿ ದೇವರು ಮಾಡಿಕೊಳ್ಳುವಂಥ ಸರ್ವಶಕ್ತನಾಗಿದ್ದಾರೆ. ಬನ್ನಿ ಪ್ರಿಯರೇ, ನಮ್ಮ ದೇವರಿಗೆ ರಕ್ತವನ್ನು ಸುರಿಸಿದಂಥ ದೇವರಿಗೆ ಮಹಿಮೆಯನ್ನು ಸಲ್ಲಿಸೋಣ ಈ ಮುಂಜಾನ ವೇಳೆಯಲ್ಲಿ. ಯಾರೆಲ್ಲ ನಂಬ್ತಿರೋ, ಯಾರೆಲ್ಲ ಆತನ ಮೇಲೆ ನಂಬಿಕೆ ಇಟ್ಟು ಪ್ರಾರ್ಥಿಸ್ತಿರೋ, ನನಗಾಗಿ ಬಂದಾತನೇ ಎಂಬುದಾಗಿ ನಂಬುವನಿಗೆ ಈಗಲೇ ಬಿಡುಗಡೆ ಉಂಟು ಪ್ರಿಯರೇ, ಈಗಲೇ ರಕ್ಷಣೆ ಉಂಟು ಪ್ರಿಯರೇ. ಯಾಕೆಂದರೆ ಆತನು ನನಗೊಬ್ಬನಿಗೆ ಅಲ್ಲ, ನನ್ನ ಒಬ್ಬಳಿಗೆ ಅಲ್ಲ, ಅದೇ ಇಡೀ ಲೋಕಕ್ಕೆ ಬಂದಿರುವಂಥ ದೇವರನ್ನು ನಾವು ಕೊಂಡಾಡೋಣ. ನಂಬುವನಿಗೆ ಬಿಡುಗಡೆ ಉಂಟು ಪ್ರಿಯರೇ. ಹಾಲೆಲೂಯ. ದೇವರು ಈ ವಾಕ್ಯದಿಂದ ನಮ್ಮನ್ನು ಆಶೀರ್ವದಿಸಲಿ. ಬನ್ನಿ, ನಮ್ಮ ದೇವಾದಿ ದೇವನಿಗೆ, ಕರ್ತಾದಿ ಕರ್ತನಿಗೆ, ದೇವರಿಗೆ ನಾವು ಆರಾಧನೆ ಮಾಡೋಣ.
ರಕ್ತ ಕೋಟೆಯೊಳಗೆ ನಾ ಬಂದಿರುವೆ, ನನಗೇನು ಭಯವೂ ಇಲ್ಲ, ಯಾವ ಕೇಡು ಬಳಿ ಬರದು. ರಕ್ತ ಕೋಟೆಯೊಳಗೆ ನಾ ಬಂದಿರುವೆ, ನನಗೇನು ಭಯವೂ ಇಲ್ಲ, ಯಾವ ಕೇಡು ಬಳಿ ಬರದು. ಯೇಸುವಿನ ರಕ್ತ ನನ್ನ ಮೇಲೆ, ಸೈತಾನ ಬಳಿ ಬರದು. ಯೇಸುವಿನ ರಕ್ತ ನನ್ನ ಮೇಲೆ, ಸೈತಾನ ಬಳಿ ಬರದು. ಶಿಲುಬೆಯ ಮೇಲೆ ಬಲಿಯಾದ ಪಾಪವ ಜಯಿಸಿರುವ, ಶಿಲುಬೆಯ ಮೇಲೆ ಬಲಿಯಾದ ಪಾಪವ ಜಯಿಸಿರುವ. ರಕ್ತ ಕೋಟೆಯೊಳಗೆ ನಾ ಬಂದಿರುವೆ, ನಮಗೇನು ಭಯವೂ ಇಲ್ಲ, ಯಾವ ಕೇಡು ಬಳಿ ಬರದು. ಹಲ್ಲೆಲೂಯಾ. ಇದುವರೆಗೂ ನನ್ನ ಕಾದಿರುವ ಮುಂದೆಯೂ ಕಾಯುವನು. ಇದುವರೆಗೂ ನನ್ನ ಕಾದಿರುವ ಮುಂದೆಯೂ ಕಾಯುವನು. ಲೋಕದಲ್ಲಿರುವ ಅವನಿಗಿಂತ ನನ್ನೇಸು ಉನ್ನತನು. ಲೋಕದಲ್ಲಿರುವ ಅವನಿಗಿಂತ ನನ್ನೇಸು ಉನ್ನತನು. ರಕ್ತ ಕೋಟೆಯೊಳಗೆ ನಾ ಬಂದಿರುವೆ, ನನಗೇನು ಭಯವೂ ಇಲ್ಲ, ಯಾವ ಕೇಡು ಬಳಿ ಬರದು. ರಕ್ತ ಕೋಟೆಯೊಳಗೆ ನಾ ಬಂದಿರುವೆ, ನನಗೇನು ಭಯವೂ ಇಲ್ಲ, ಯಾವ ಕೇಡು ಬಳಿ ಬರದು. ದೇವನೇ ಬೆಳಕು ರಕ್ಷಕನು, ಯಾರಿಗೆ ಅಂಜುವೆನು? ದೇವನೇ ಬೆಳಕು ರಕ್ಷಕನು, ಯಾರಿಗೆ ಅಂಜುವೆನು? ಆತನೇ ಬಾಳಿಗೆ ಬೆಳಕಾದ, ಯಾರಿಗೆ ಭಯಪಡೆನು? ಯಾರಿಗೂ ಭಯಪಡುವಂತ ಅವಶ್ಯಕತೆ ಇಲ್ಲ ಪ್ರಿಯರೇ. ಹಲ್ಲೆಲೂಯಾ. ಆತನೇ ಬಾಳಿಗೆ ಬಲವಾದ, ಯಾರಿಗೆ ಭಯಪಡೆನು? ರಕ್ತ ಕೋಟೆಯೊಳಗೆ ನಾ ಬಂದಿರುವೆ, ನನಗೇನು ಭಯವೂ ಇಲ್ಲ, ಯಾವ ಕೇಡು ಬಳಿ ಬರದು. ರಕ್ತ ಕೋಟೆಯೊಳಗೆ ನಾ ಬಂದಿರುವೆ, ನನಗೇನು ಭಯವೂ ಇಲ್ಲ, ಯಾವ ಕೇಡು ಬಳಿ ಬರದು. ಹಲ್ಲೆಲೂಯಾ. ತಾಯಿಯೇ ಮಗುವನ್ನು ಮರೆತಾರು, ಮರೆಯನು ನನ್ ಕರ್ತನೇ. ತಾಯಿ ಮಗುವನ್ನು ಮರೆತಾರು, ಮರೆಯನು ನನ್ ಕರ್ತನೇ. ಕುರುಬನಂತೆ ನನ್ನ ನಡೆಸುವ, ಅಭಿಷೇಕ ಮಾಡಿರುವ, ಕುರುಬನಂತೆ ನನ್ನ ನಡೆಸಿರುವ, ಅಭಿಷೇಕ ಮಾಡಿರುವ, ರಕ್ತಕೋಟೆಯೊಳಗೆ ನಾ ಬಂದಿರುವೆ, ನನಗೇನು ಭಯವೂ ಇಲ್ಲ, ಯಾವ ಕೇಡು ಬಳಿ ಬರದು. ರಕ್ತಕೋಟೆಯೊಳಗೆ ನಾ ಬಂದಿರುವೆ, ನನಗೇನು ಭಯವೂ ಇಲ್ಲ, ಯಾವ ಕೇಡು ಬಳಿ ಬರದು. ದೇವರು ನಮ್ಮನ್ನು ಶಾಶ್ವತವಾದ ಪ್ರೇಮದಿಂದ ಸೆಳೆದುಕೊಂಡಿದ್ದಾನೆ. ನನಗೂ ನಿನಗೂ ಆ ಶಿಲುಬೆಯಲ್ಲಿ ಆತನ ಸೈತಾನನ ಅಂಧಕಾರವನ್ನು ಜಯಿಸಿ ನನಗಾಗಿ ನಿಮಗಾಗಿ ಕೊಟ್ಟಿರುವಂಥ ದೇವರಿಗೆ ನಾವು ಜಯಘೋಷವನ್ನು ಮಾಡುವಾಗ ನಮ್ಮ ಎಲ್ಲ ಅಪರಾಧಗಳು ಆತನು ನೀಗಿಸುವಾತನಾಗಿದ್ದಾನೆ. ಹಲ್ಲೆಲೂಯಾ. ಪರ್ವತ ಗುಡ್ಡವು ಕದಲಿದರು ನಿನ್ ಕೃಪೆ ಮಾರ್ಪಡದು. ಪರ್ವತ ಗುಡ್ಡವು ಕದಲಿದರು ನಿನ್ ಕೃಪೆ ಮಾರ್ಪಡದು. ಶಾಶ್ವತ ಪ್ರೇಮದಿ ಸೆಳೆದುಕೊಂಡೆ, ಎದೆಗೆ ಅಪ್ಪಿಕೊಂಡೆ ಸಯ್ಯ. ಶಾಶ್ವತ ಪ್ರೇಮದಿ ಸೆಳೆದುಕೊಂಡೆ, ಎದೆಗೆ ಅಪ್ಪಿಕೊಂಡೆ. ರಕ್ತಕೋಟೆಯೊಳಗೆ ನಾ ಬಂದಿರುವೆ, ನನಗೇನು ಭಯವೂ ಇಲ್ಲ, ಯಾವ ಕೇಡು ಬಳಿ ಬರದು. ರಕ್ತಕೋಟೆಯೊಳಗೆ ನಾ ಬಂದಿರುವೆ, ನನಗೇನು ಭಯವೂ ಇಲ್ಲ, ಯಾವ ಕೇಡು ಬಳಿ ಬರದು. ರಕ್ತಕೋಟೆಯೊಳಗೆ ನಾ ಬಂದಿರುವೆ, ನನಗೇನು ಭಯವೂ ಇಲ್ಲ, ಯಾವ ಕೇಡು ಬಳಿ ಬರದು. ಅಪ್ಪ, ಈ ವಾಕ್ಯದಿಂದ ಪ್ರತಿಯೊಬ್ಬ ಕೇಳುವಂಥ ಮಕ್ಕಳಲ್ಲಿ ಕರ್ತನೆ ಅದ್ಭುತ ಆಗಲಿ. ಅವರ ಪಾಪಗಳು, ಅವರ ನಿಂದನೆಗಳು, ಅವರ ರೋಗಗಳು ಎಲ್ಲವೂ ಕರ್ತನೆ ಆ ಶಿಲುಬೆಯಲ್ಲಿ ನಮಗಾಗಿ ಜಡಿಯಲ್ಪಟ್ಟಿರುವಂಥ ಆ ರಕ್ತದಿಂದ ಗುಣವಾಗಲಿ ಕರ್ತನೆ. ಅಪ್ಪ, ಯಾರೆಲ್ಲ ನಂಬಿಕೆಯಿಂದ ಪ್ರಾರ್ಥಿಸ್ತಾರೋ ಅವರ ಬಿಡುಗಡೆಯು, ಅವರಿಗೆ ಬೇಕಾದಂಥ ಎಲ್ಲ ಆರೋಗ್ಯವು, ಸಮಾಧಾನವನ್ನು ಅವರ ಕುಟುಂಬದಲ್ಲಿ ಅನುಗ್ರಹಿಸು ಅಪ್ಪ, ಯೇಸುವಿನ ನಾಮದಲ್ಲಿ, ಆಮೇನ್. God bless you brother and sister. ದೇವರು ನಿಮ್ಮನ್ನು ಹೆಚ್ಚಾಗಿ ಆಶೀರ್ವದಿಸಲಿ.